ಸಮಸ್ತ ಬೀಳಗಿ ತಾಲೂಕಿನ ವಾಲ್ಮೀಕಿ ಕುಲ ಬಾಂಧವರು ಹಾಗೂ ಸರ್ವ ಜನಾಂಗದವರಿಗೆ ತಿಳಿಸುವುದೇನೆಂದರೆ, ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಇರುತ್ತದೆ. ಬೀಳಗಿ ತಾಲೂಕಿನ ಸಮಸ್ತ ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾಲ್ಗೊಂಡರು ಪಾ- ಪಾ- ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಅರ್ಥಪೂರ್ಣಗೊಳಿಸಲು ವಿನಂತಿಸಿಕೊಳ್ಳುವೆನು. ವಾಲ್ಮೀಕಿ ಭಾವಚಿತ್ರದ ಭವ್ಯ ಮೆರವಣಿಗೆ ವೀರಸಿಂಧೂರು ಲಕ್ಷ್ಮಣ ವೃತ್ತದಿಂದ ಮುಂಜಾನೆ ಒಂಬತ್ತು ಗಂಟೆಗೆ ಸಹೋದರಿಯರ ಕುಂಭ ಹಾಗೂ ವಾದ್ಯ ಮೇಳದೊಂದಿಗೆ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಗಣ್ಯರು ಹಾಗೂ ಅಧಿಕಾರಿಗಳ ಸಹಯೋಗದಲ್ಲಿ ಜರುಗುವುದು. ತಾವೆಲ್ಲರೂ ಉಪಸ್ಥಿತರ ಉಪಸ್ಥಿತರಿರಲು ಕೋರುವೆವು. ತಮ್ಮ ವಿಶ್ವಾಸಿಕರು ಟಿ ವೈ ಜಾನ್ಮಟ್ಟಿ, ಅಧ್ಯಕ್ಷರು, ವಾಲ್ಮೀಕಿ ಮಹಾಸಭಾ ತಾಲೂಕಾ ಘಟಕ ಬೀಳಗಿ. ಶಂಕರ್ ತಳವಾರ್, ಅಧ್ಯಕ್ಷರು, ವೀರಸಿಂಧೂರು ಲಕ್ಷ್ಮಣ ಟ್ರಸ್ಟ್ ಬೀಳಗಿ. ನಮಸ್ಕರಿಸುವೆವು.